Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಇವತ್ತು ಸ್ಯಾಟರ್ಡೆ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮನೆಯಲ್ಲಿ ವಾತಾವರಣ ತುಂಬಾ ಸ್ವಲ್ಪ ಸಾಮಾನ್ಯ ಹುಷಾರಿಲ್ಲದೆ ಇರೋದಕ್ಕೆ ನಮಗೂ ಕೂಡ ಆ್ಯಕ್ಟಿವ್ ಆಗಿರೋದಕ್ಕೇ ಆಗ್ತಾಯಿಲ್ಲ. ಸೊ ಅವಳು ಬೆಳಗ್ಗೆಯಿಂದ ನಿನ್ನೆಯಿಂದ ಸ್ವಲ್ಪ ಹುಷಾರಿಲ್ಲದೆ ಅವಳು ಒದ್ದಾಡ್ತಾ ಇದ್ಲು. ಇವತ್ತು ಪೂರ್ತಿಯಾಗಿ ಒಂದೇ ಕಡೆ ಮಲಗಿ ಬಿಟ್ಟಿದ್ದಾಳೆ. ಏನು ತಿಂತಾ ಇಲ್ಲ, ಕುಡಿತಾ ಇಲ್ಲ. ನೋಡಿ ಹೇಗೆ ಮಲಗಿದ್ದಾಳೆ. ಬರೀ ತಲೆನೋವು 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 ಅಂತಿದ್ದಾಳೆ ಪಾಪ. ಹೊಟ್ಟೆನಲ್ಲಿ ಏನೂ ಇಲ್ಲ. ಎರಡು ಸಾರಿ ಸ್ವಲ್ಪ ವಾಮಿಟ್ ಆಯಿತು. ಸೊ ಅಂದರೆ ಜಸ್ಟ್ ನೀರು ಕುಡಿಸಿದ್ರೆ ವಾಮಿಟ್ ಆಯಿತು. ಅದು ನೀರು ಜೊತೆಗೆ ಒಂದು ಸ್ವಲ್ಪ ಕಫ ಎಲ್ಲ ಕಿತ್ಕೊಂಡು ಬಂತು ಅಷ್ಟೇ. ಸೊ ಕಫ ಎಲ್ಲ ಸ್ಟಾಕ್ ಆಗಿ ಅದೇ ಹೊರಗೆ ಬಂತೇನೋ ಅಂತ ಅಂದ್ಕೊಳ್ತೀವಿ. ಸೊ ಅದಕ್ಕೆ ಇವಾಗ ಪೀಡಿಯಾಟ್ರಿಷನ್ ಹತ್ರ ಹೋಗಿ ತೋರಿಸ್ಕೊಂಬಂದಿದ್ದಾರೆ. ಇವಾಗ ಸ್ವಲ್ಪ ವಾಮಿಟ್ ಕಂಟ್ರೋಲ್ ಆಗೋದಕ್ಕೆ ಅಂತೇಳಿ ಸಿರಪ್ ಕೊಟ್ಟಿದ್ದರು. ಆ ಸಿರಪ್ನ ಹಾಕಿದ್ದೀವಿ. ಹಾಗಾಗಿ ಸಿರಪ್ ಹಾಕಿ ಮಲಗಿಸಿದ್ದೀವಿ. ಇಲ್ಲ ಅಂದರೆ ಅವಳಿಗೆ ಸಮಾಧಾನ ಇರಲಿಲ್ಲ. ಅದು ಏನು ತಿಂದರೂ ಏನು ಮಾಡಿದ್ರು ಕೂಡ ಅವಳು ಎಲ್ಲಿ ಮತ್ತೆ ತಿರ್ಗಾ ವಾಮಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಭಯ ಪಟ್ಕೊಂಡು ಏನೂ ತಿಂತಾ ಇಲ್ಲ. ಸುಮ್ಮನೆ ತಲೆನೋವು ತಲೆನೋವು ಅಂತ ಅಳ್ತಾನೇ ಇದ್ದಾಳೆ. ತಲೆ ಒತ್ತಿರಿ ತಲೆ ಒತ್ತಿರಿ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಹೊತ್ತು ತಲೆ ಹೊತ್ತಿದ್ರೆ ಆಮೇಲೆ ಇವರು ಕೂಡ ಸ್ವಲ್ಪ ಹೊತ್ತು ತಲೆ ಹೊತ್ತೋದು. ಹೀಗೆ ಬೆಳಗ್ಗೆಯಿಂದ ಬರೀ ಅವಳನ್ನ ಹೊತ್ಕೊಂಡು ಅವಳಿಗೆ ತಲೆ ಹೊತ್ತೋ ಕೆಲಸನೇ ಆಗಿದೆ. ಬೇರೆ ಕೆಲಸ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಇವನ್ ಸಾತುಗೆ ಒಂದು ಸ್ವಲ್ಪ ಹೊರ್ಗಡೆಯಿಂದನೇ ಟಿಫಿನ್ ಇಡ್ಲಿ ತರಿಸ್ಬಿಟ್ಟು ತಿನ್ನಿಸಿ ಕಳಿಸ್ಬಿಟ್ವಿ ಅವನಿಗೂ. ಅವನದು ಆದರೂ ಕೂಡ ಒಂದೊಂದು ಸಾರಿ ಏನಾದರೂ ಸ್ವಲ್ಪ ಮನೆಯಲ್ಲಿ ವಾತಾವರಣ ಚೇಂಜಸ್ ಕಾಣಿಸ್ತು ಅಂದರೆ ಅವ್ನು ಸ್ಕೂಲ್ಗೆ ಹೋಗೋದಕ್ಕೆ ಹಿಂದೇಟಾಗ್ತಾನೆ. ಅಂಥದ್ರಲ್ಲಿ ಅವನು ಪರವಾಗಿಲ್ಲ ಹೋಗ್ತೀನಿ ಅಂತ ಹೋಗಿದ್ದಾನೆ. ಸಮ್ಮುಗ ಹುಷಾರಿಲ್ಲಮ್ಮ, ನಾನು ತಲೆ ಒತ್ತುತ್ತೀನಿ ಅಂಥೇಳಿ ಅವನು ಬೆಳಗ್ಗೆ ಸ್ವಲ್ಪ ತಲೆ ಒತ್ತಿದ್ದಾನೆ. ಹಾಗೆ ಅಮ್ಮ ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ, ಹೋಗಿ ಬಂದು ಹೋಗಿ ಬರೋದ್ರೊಳಗೆ ನೀನು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬಾ, ತೋರಿಸ್ಕೊಂಡು ಬಂದಿದ್ದ ನಂತರ ನಾನು ಬಂದು ತಲೆ ಒತ್ತುತ್ತೀನಿ, ಅಮ್ಮಗ ಪಪ್ಪಗ ಒತ್ತು ಒತ್ತು ಅಂತ ಕಾಡಿಸ್ಬೇಡ ಅಂತ ಹೇಳಿ ಹೋಗಿದ್ದಾನೆ ಅವನು. ತುಂಬಾ ಒಂಥರ ಹೆಂಗೆ ಅಂದರೆ ಫುಲ್ಲು ನಮ್ಮ ಕಡೆ ಕಳ್ಳು ಜಾಸ್ತಿ ಅವನಿಗೆ ಅಂತ ಹೇಳ್ತಾರಲ್ಲ, ಆ ಥರ ಅವನಿಗೆ ತುಂಬ ಕಳ್ಳು ಜಾಸ್ತಿ ಅವನಿಗೆ. ಆ ಥರ ಹೇಳಿ ಹೋಗಿದ್ದಾನೆ. ಅವ್ರ ತಂಗಿಗೆ ಏನೇನು ಬೇಕೋ ಅದೆಲ್ಲ ಕೈಯಲ್ಲಿ ಇಟ್ಕೊಂಡಿರಮ್ಮ, ನೀನು ಇಟ್ಕೊಂಡಿರು, ಇದನ್ನು ನಿನ್ನ ಹತ್ರನೇ ಇಟ್ಕೊಂಡಿರು, ನಾನು ಬರೋವರೆಗೂ, ನಾನು ಸಂಜೆ ಟ್ಯೂಷನಿಗೆ ಬರ್ ಹೋಗೋವಾಗ ಕೊಟ್ಬಿಡಂತಿ ನನಗೆ ಅಂಥೇಳಿ ಹೊಸ ಎರೇಸರು ಬುಕ್ಸು ಎಲ್ಲ ನಿನ್ನೆ ತೊಗೊಂಡು ಬಂದಿದ್ದರು. ಅವನು ಅವಳು ಹಠ ಮಾಡ್ತಾಯಿದ್ಲು ನಿನ್ನೆ ಹುಷಾರಿಲ್ಲದೆ ಇದ್ದಿದ್ದಕ್ಕೆ, ಏನಾದರೂ ಕೊಡ್ಸ್ಕೊಂಬಂದ್ರಾಯ್ತು ಅಂತ ಹೋಗಿ ಅವಳಿಗೆ ಬೇಕಿರೋದು ಡಿಸೈನ್ ಡಿಸೈನು ಎರೇಸರ್ ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಅವನು ಜೊತೆಗಿಟ್ಟು ಕೊಟ್ಟು ಹೋಗಿದ್ದಾನೆ ಅವಳಿಗೆ. ಸೊ ಅವಳು ಇವಾಗ ಒಂದು ಸ್ವಲ್ಪ ತೋರಿಸ್ಕೊಂಡು ಬಂದಿದ್ದ ನಂತರ ಸ್ವಲ್ಪ ಓ ಆರ್ ಎಸ್ ಜ್ಯೂಸ್ ಆದರೂ ಕುಡ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಕಪ್ಪು ಅಂದರೆ ಅರ್ಧ ಕಪ್ ಕುಡ್ದಿದ್ದಾಳೆ, ಒಂದು ನಾಲ್ಕು ಸ್ಪೂನ್ ಅಷ್ಟೇ. ಅವಳಿಗೆ ಭಯ ಆಗಿಬಿಟ್ಟಿದೆ ಎಲ್ಲಿ ಮತ್ತೆ ತಿರ್ಗಾ ವಾಮಿಟ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು. ಜಸ್ಟ್ ಒಂದು ಸ್ವಲ್ಪ ಲಿಕ್ವಿಡ್ ಆದರೂ ಕೊಡ್ತಾಯಿದ್ರೆ ನಮಗೂ ಕೂಡ ಸ್ವಲ್ಪ ಭಯ ಇರೋದಿಲ್ಲ, ಅದಕ್ಕೆ ಅವಳಿಗೂ ಸಮಾಧಾನ ಇರ್ಬೋದು ಅಂತ ಹೇಳ್ಬಿಟ್ಟು ಓ ಆರ್ ಎಸ್ ಒಂದು ಸ್ವಲ್ಪ ಎನರ್ಜಿ ಡ್ರಿಂಕ್ ಆಗುತ್ತೆ ಅಂತ ಕೊಟ್ಟಿದ್ದೀವಿ. ಕೊಟ್ಬಿಟ್ಟು ಅದಾಗಿದ್ದ ನಂತರ ಮಲಗಿಸಿದ್ದೀವಿ. ಹಾಗೆ ಮಲ್ಸೋದಕ್ಕೆ ನಮ್ಮ ಮನೆಯವ್ರಿಗೂ ಕೂಡ ಮನಸ್ಸೇ ಬರ್ತಾಯಿಲ್ಲ. ಅವರು ಸ್ವಲ್ಪ ಮಲಗಲಿ, ಅವಳು ಅವಾಗಾದರೂ ಆರಾಮಾಗ್ತಾಳೆ ಅಂತ ನಾನು ಹೇಳ್ತಾ ಇದ್ದೆ. ಬರೀ ಮಲಗಲಿ ಮಲಗಲಿ ಅಂದರೆ ಖಾಲಿ ಹೊಟ್ಟೆನಲ್ಲಿ ಮಲಗಿಸಿದ್ರೆ ಹೇಗೆ, ಏನಾದರೂ ತಿನ್ನಿಸಿ ಮಲಗಿಸಿದ್ರೆ ಏನೂ ಅನಿಸಲ್ಲ ಅಂಥೇಳಿ ಅವರು ಹಠ ಮಾಡಿ ಸ್ವಲ್ಪ ಗದರಿಸಿ ತಿನ್ನಿಸಿ ಮಲಗಿಸಿದ್ದಾರೆ. ಇವಾಗ ಅವ್ರ ತ ಅವರು ಕೂಡ ಇವಾಗ ಸ್ವಲ್ಪ ಹೊತ್ತಾಯಿತು ಆಫೀಸ್ಗೆ ಹೋಗಿ. ಇನ್ನೂ ಸ್ವಲ್ಪ ಹೊತ್ತಿಗೆ ಟ್ವೆಲ್ ಟ್ವೆಲ್ ತರ್ಟಿಗೆಲ್ಲ ಸಾತುನೂ ಕೂಡ ಕರ್ಕೊಂಡು ಬರಬೇಕು. ಇವಳನ್ನು ಮನೆ ಮನೆಯಲ್ಲಿ ಮಲಗಿಸಿ ನಾನು ಹೋಗಿ ಕರ್ಕೊಂಡು ಬರಲಿಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಏನಿಲ್ಲ ಇದೆ ಆಫೀಸಲ್ಲಿ ನೋಡಿಕೊಂಡು ನಂಗೆ ಅವನು ಕರ್ಕೊಂಡು ಬರ್ತೀನಿ, ಅಷ್ಟೊತ್ತಿಗೆ ಅವಳು ಎದ್ಲು ಅಂತಂದರೆ ಏನಾದರೂ ತಿನ್ನಿಸ್ಬೋದು ಅಂತ ಅಂದ್ಕೊಂಡು ಹೋಗಿದ್ದಾರೆ. ಅವರು ಹೋಗಲ್ಲ, ಇಲ್ಲೇ ಇದ್ಬಿಡ್ತೀನಿ ಅಂತ ಇದ್ದಿದ್ದರು. ಸುಮ್ಮನೆ ಆಫೀಸಲ್ಲಿ ಹೋದರೆ ಅವ್ರದ್ದು ಕೆಲಸ ಏನಾದರೂ ಆಗುತ್ತೆ. ಹಾಗೇನಾದರೂ ಅವಳು ಎದ್ದಿದ ನಂತರ ಏನೂ ತಿಂಡಿ ಇಲ್ಲ ಅಂದರೆ, ಈಗ ಹುಷಾರಿಲ್ಲದೆ ಇರೋ ಟೈಮಲ್ಲಿ ನನಗೆ ಮಾತು ಕೇಳಲ್ಲ. ಒಂದು ಸ್ವಲ್ಪ ಅವರಪ್ಪ ಇದ್ದರೆ ಗದರಿಸಿದ್ದು ಇಲ್ಲ ಮುದ್ದು ಮಾಡೋದು ಏನೋ ಮಾಡಿ ಒಬ್ಬರು ರಮಿಸೋದು ಈ ಥರ ಮಾಡಿ ಊಟ ಮಾಡಿಸ್ಕೋಬೋದು ಅಂತ ಅಂದ್ಕೊಂಡು ಅವಳು ಮಲಗಿರೋವರೆಗೂ ಯಾಕೆ ಕೂತಿರ್ತೀರಿ, ಹೋಗಿ ಬಂದುಬಿಡ್ರಿ ಅಂತ ಹೇಳಿದೆ, ಹೋಗಿದ್ದಾರೆ. ಮಕ್ಕಳನ್ನ ಬೆಳೆಸೋದು ಅವ್ರನ್ನ ಸಾಕೋದು ಅಂದರೆ ಅಷ್ಟು ಈಸಿ ಕೆಲಸ ಅಲ್ಲ ಅಲ್ವಾ, ತುಂಬಾ ಕಷ್ಟ. ನಾವು ಸಣ್ಣವರಿರುವಾಗ ನಮ್ಮ ಪಪ್ಪ ಅಮ್ಮ ಹೇಳ್ತಾಯಿದ್ರು, ಇವು ನೀವು ದೊಡ್ಡೋರಾಗೋವರೆಗೂ ಸಣ್ಣ ಸಣ್ಣ ಕಷ್ಟಪಟ್ಟಿಲ್ಲಮ್ಮ, ನಾವು ಭಾಳ ಕಷ್ಟಪಟ್ಟಿದ್ದೀವಿ. ಒಬ್ಬರು ತಪ್ಪಣ ಮೂರು ಜನ ಮಕ್ಕಳಲ್ವ, ಒಬ್ಬರು ತಪ್ಪಣ ಒಬ್ರಿಗೆ ಹುಷಾರಿಲ್ಲದೆ ಇರ್ತಿರ್ಲಿಲ್ಲ. ಮತ್ತು ರಾತ್ರಿ ರಾತ್ರಿ ಅಪ್ಪಾಜಿ ಬೇರೆ ಅವರು ಡ್ರೈವಿಂಗ್ ಕೆಲಸ ಮಾಡೋರು, ರಾತ್ರಿ ರಾತ್ರಿ ಅವರೆಲ್ಲ ಫುಲ್ಲು ಟಯರ್ಡಾಗಿ ಬಂದಿರೋದು, ಅಥವಾ ಡೇ ಟೈಮ್ ಫುಲ್ಲು ಅವರು ಡ್ರೈವ್ ಮಾಡಿ ಸುಸ್ತಾಗಿ ಬಂದಿರೋರು. ರಾತ್ರಿ ರಾತ್ರಿ ನಮಗೆ ಮಕ್ಳಿಗೆ ಹುಷಾರಿಲ್ಲ ಅಂದ ಕೂಡಲೇ ಮತ್ತೆ ಎತ್ಕೋಬೇಕು, ಓಡೋಗ್ಬೇಕು. ಅವಾಗೆಲ್ಲ ವೆಹಿಕಲ್ಸ್ ಇರಲಿಲ್ಲ, ಹಾಸ್ಪಿಟ್ಲೆಲ್ಲ ಇಷ್ಟೊಂದು ಫೆಸಿಲಿಟಿ ಇರಲಿಲ್ಲ. ಎತ್ಕೋಬೇಕು, ಹೆಗ್ಲ ಮೇಲೆ ಹಾಕ್ಕೊಂಡು ಓಡೋಗಬೇಕು ನಿಮ್ಮನ್ನು ತೋರಿಸ್ಕೊಂಬರೋಕ್ಕೆ. ಮನೆಯಲ್ಲೇ ಇನ್ನೂ ಒಬ್ಬರು ಇಬ್ಬರು ಮತ್ತೆ ನಮ್ಮನ್ನು ಮಲಗಿಸಿ ನಮ್ಮ ಜೊತೆಗೆ ಅಜ್ಜಿ ತಾತ ಅವಾಗೆಲ್ಲ ಎಲ್ಲರೂ ಇದ್ದರು. ಸೊ ಅಜ್ಜಿ ತಾತ ಆಂಟಿ ಮಾಮ ಎಲ್ಲರೂ ಇರ್ತಾಯಿದ್ರು. ಅವರೆಲ್ಲರ ಜೊತೆಗೆ ನಮ್ಮನ್ನು ಬಿಟ್ಬಿಟ್ಟು ಮತ್ತೆ ಒಬ್ರನ್ನ ಕರ್ಕೊಂಡು ಒಬ್ರನ್ನ ತೋರಿಸ್ಕೊಂಬರಕ್ಕೆ ಓಡೋಗ್ಬೋದು. ಈ ಥರ ಬರೀ ತೋರಿಸೋದು ತೋರಿಸೋದು ತೋರಿಸೋದು, ಹಾಸ್ಪಿಟಲ್ ಹಾಸ್ಪಿಟಲ್ ಹಾಸ್ಪಿಟಲ್. ಒಂದು ಸ್ವಲ್ಪ ದೊಡ್ಡವರಾಗಿದ್ದ ನಂತರ ಒಂದು ಹಂತಕ್ಕೆ ಬಂದಿದ್ದ ನಂತರ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀವಿ ಅಂತ ಹೇಳ್ತಾಯಿದ್ರು. ಈಗ ಅದೇ ನೆನಪಾಗ್ತಾ ಇದೆ ನನಗಂತೂ. ಇವರು ದೊಡ್ಡೋರಾಗ್ತಾ ಅವ್ನು ಸಾತುದು ಹೇಗೆ ಅಂದರೆ ಇಡೀ ರಾತ್ರಿ ಅವ್ನಿಗೆ ನಾವು ನಿದ್ದೆಗೆಟ್ಟು ಕೂಡಬೇಕು. ಆ ಒಂದು ಆ ಥರ ಇದೆ ನೇಚರು. ಅವನದು ರಾತ್ರಿ ಎಲ್ಲ ಅವ್ನ ಸೇವೆ ಮಾಡಬೇಕು. ಅವನು ಅಷ್ಟು ರಾತ್ರಿ ಹೊತ್ತೇ ಬಹಳ ಸುಸ್ತು ಅವನಿಗೆ. ಬಂದರೆ ರಾತ್ರಿ ಹೊತ್ತೇ ಫುಲ್ಲು ಜ್ವರ ಬರೋದಾಗಿರ್ಬೋದು, ಕೆಮ್ಮು ಬರೋದಾಗಿರ್ಬೋದು, ಮೂಗು ಕಟ್ಟೋದಾಗಿರ್ಬೋದು, ಈ ಥರ ರಾತ್ರಿ ಇಡೀ ಅವ್ನ ಸೇವೆ ಮಾಡಬೇಕು. ಆವಾಗ one hour two hour three ಅವರ್ವರೆಗೂ ಅವ್ನ ಸೇವೆ ಮಾಡಿದ್ರು ಕೂಡ ಅವನಿಗೂ ಕಂಟ್ರೋಲ್ ಆಗೋಲ್ಲ. ಪಾಪ ಅವನು ಸಮಾಧಾನ ಇಲ್ಲದೆ ಅವನಿದ್ರೆ ನಾವು ಹೇಗೆ ಮಲಗೋಕ್ಕಾಗುತ್ತೆ? ಅದು ರಾತ್ರಿ ಇಡೀ ಅವನಿಗೆ ಮಾಡಬೇಕು. ಡೇ ಟೈಮ್ ಅಂದರೆ ಇವಳನ್ನು ಹೀಗೆ ಎತ್ಕೊಂಡೇ ಕೂತಿರ್ಬೇಕು, ಇವಳನ್ನು ಬಿಟ್ಟು ಮುಂದೆ ಬರೋ ಹಾಗೆ ಇಲ್ಲ. ಆ ಥರ ಇವಳ್ದು ನೇಚರು. ಇವತ್ತು ಬೆಳಗ್ಗೆಯಿಂದ ಒಬ್ಬರು ತಪ್ಪಣ ಒಬ್ಬರು ನಾವು ಹೀಗೆ ಅವಳನ್ನು ಎತ್ಕೊಂಡು ಎತ್ಕೊಂಡೇ ಕೂತಿದ್ದೀವಿ. ಇವಾಗ ಮಲಗಿದ್ದಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಈಗ ಒಂದು ಸ್ವಲ್ಪ ಅವಳಿಗೆ ಬಿಸಿ ಅನ್ನ, ಅನ್ನಕ್ಕೆ ಒಂದಿಷ್ಟು ಗಂಜಿ ತೆಗೆದ್ರೆ ಗಂಜಿ ಕುಡಿತಾಳೆ ಅಂತ ಹೇಳ್ಬಿಟ್ಟು ಗಂಜಿ ತೆಗೆಯೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಆದರೂ ಕೂಡ ಜ್ಯೂಸು ಕುಡಿಸಿದ್ವಿ, ಇಡ್ಲಿ ತಂದಿತ್ತು, ಇಡ್ಲಿ ತಿನ್ಸೋಕೆ ಹೋದರೆ ತಿಂದಿಲ್ಲ. ಜಸ್ಟ್ ಲಿಕ್ವಿಡ್ ಥರನೇ ಏನೇ ಆದರೂ ಸ್ವಲ್ಪ ಕುಡಿತಾಳೆ ಅಂತ ಅಂದ್ಕೊಂಡು ಅದನ್ನೇ ಮಾಡಿದ್ರಾಯಿತು ಗಂಜಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಮತ್ತು ಆದರೂ ಕೂಡ ಏನು ಮಕ್ಕಳ ವಿಷಯದಲ್ಲಿ ಮಾತ್ರ, ಅದರಲ್ಲೂ ಈ ಕ್ಲೈಮೇಟ್ ತುಂಬ ಕೆಟ್ಟದಾಗಿದೆ ಅಲ್ಲ, ಅವಳು ಬೆಳಗ್ಗೆ ನಾನು ಎದ್ದು ಬಿಟ್ಟರೆ ಸಾಕು ನನ್ನ ಹಿಂದೆನೇ ಎದ್ದೆದ್ದು ಬಂದುಬಿಡ್ತಾಳೆ, ಮಲಗೋದೇ ಇಲ್ಲ. ಅವಳು ನನಗೆ ಎದ್ದೇಳೋಕ್ಕೆ ನನಗೆ ಭಯ ಆಗಿಬಿಟ್ಟಿದೆ ಅವಳಿಗೋಸ್ಕರ. ಹೊರಗಡೆ ನೋಡಿದ್ರೆ ಅಷ್ಟು ಚಳಿ ಇರುತ್ತೆ, ನನಗೆ ಹೊರ್ಗಡೆನೇ ಕೆಲಸ ಬೇಗ ಮುಗಿಸ್ಕೋಬೇಕು, ಒಳಗಡೆ ಏನು ನಡೀತದ ಹೊರಗಡೆ ಅದ್ರ ಜೊತೆಗೆ ನನಗೆ ಕೆಲಸದವರು ಕೂಡ ಬಂದುಬಿಡ್ತಾರೆ. ಕೆಲಸದವ್ರಿಗೆ ಸ್ವಲ್ಪ ಅವ್ರಿಗೆ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಪಾತ್ರೆ ತೆಗೆದು ಕೊಡೋದು, ಬಟ್ಟೆ ನೆನೆಸಿ ಕೊಡೋದು, ಅದೆಲ್ಲ ಅವ್ರ ಜೊತೆ ಸ್ವಲ್ಪ ನಮಗೂ ಕೆಲಸ ಇರುತ್ತೆ. ಹೊರ್ಗಡೆ ಹೋಗಿ ಕೊಡೋದು ಮಾಡೋದು ಎಲ್ಲ ಮಾಡಬೇಕಾಗುತ್ತಲ್ವ. ನಾನು ಹೋದರೆ ನನ್ನ ಹಿಂದೆ ಹಿಂದೆ ಬರ್ತಾಳೆ. ಅದ್ರ ಜೊತೆಗೆ ಈ ಮುನ್ಸಿಪಾಲ್ಟಿ ವೆಹಿಕಲ್ ಬರುತ್ತಲ್ವ ಗಾಡಿ, ಕಸದ ಗಾಡಿ, ಆ ಗಾಡಿ ಹಿಂದೆ ಅವಳು ಆ ಸೌಂಡ್ ಬಂತು ಅಂದರೆ ಅದ್ರ ಹಿಂದೆ ಎದ್ದೇ ಬಿಡ್ತಾಳೆ. ನಾನು ಎದ್ದಿಲ್ಲ ಅಂದರೂ ತಾನು ಎದ್ದು ಬಿಡ್ತಾಳೆ. ಸೊ ಈ ಥರ ಆಗಿಬಿಟ್ಟಿದೆ. ಅವಳು ಬಂದು ಅದರಲ್ಲೂ ಕೂಡ ಸ್ವೆಟರ್ ಹಾಕ್ಕೊಳ್ಳಲ್ಲ, ಏನೂ ತಲೆ ಕಟ್ಕೊಳ್ಳಲ್ಲ. ನಾನು ಫುಲ್ ಪ್ಯಾಕ್ ಆಗಿದ್ದರೂ ಕೂಡ ಅವಳು ಮಾತ್ರ ಕಟ್ಕೊಳ್ತಿರಲ್ಲ. ಅವಳು ಬಂದು ಹಾಗೆ ನಿಂತ್ಬಿಡ್ತಾಳೆ ನನ್ನ ಹಿಂದೆ ಹಿಂದೆ. ಅದು ಹವಾ ಎಲ್ಲ ವಾತಾವರಣಕ್ಕೆ ಹವಾ ಸ್ವಲ್ಪ ತಲೆ ಕಟ್ಟಿದಾಗ ಆಗ್ಬಿಡುತ್ತಲ್ವ, ಅದಕ್ಕೆ ತಲೆನೋವು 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 ಅಂತಿದ್ದಾಳೆ. ಅದೆಲ್ಲ ಮೂಗಲ್ಲಿ ಸ್ವಲ್ಪ ಗಾಳಿ ಹೋಗಿ ಹೋಗಿ ತಲೆನೋವು ಅದೆಲ್ಲ ಬಂದುಬಿಡುತ್ತೆ. ಸೊ ಅದೇ ಹೊಡ್ತ ಆಗಿದೆ ಅವಳಿಗೆ ಈಗ. ಬೆ ಅಷ್ಟಿದ್ದು ಕೂಡ ಬೆಳಗ್ಗೆ ಎದ್ದು ಹೋಗಬೇಡ ನೀನಂತ ರಾತ್ರಿ ಎಲ್ಲ ಅವ್ರ ಪಪ್ಪ ಬೈದು ಮಲಗಿಸಿದ್ದಾರೆ. ಇಲ್ಲ ಎದ್ದೇಳಲ್ಲ ನಾನು, ಇಲ್ಲೇ ಮಲಗ್ತೀನಿ ಅಂತೇಳಿ ಮತ್ತೆ ಬೆಳಗ್ಗೆ ಎದ್ದು ಕೂಡಲೇ ನಾನು ಎದ್ದು ಹೊರಗಡೆ ಬಂದಿದ್ದೀನಿ, ನನ್ನ ಹಿಂದೆನೇ ಓಡಿ ಬಂದಿದ್ದಾಳೆ. ಮಕ್ಕಳಿಗೆ ಹೇಗೆ ಹೇಳೋದು ಸ್ವಲ್ಪ ಕಷ್ಟನೇ ಈ ಥರ ಇದ್ದಾಗ, ಕೇಳೋದೇ ಇಲ್ಲ ಹೇಳಿದ ಮಾತು. ಬಟ್ ಸಾತು ಇದ್ದಾನಲ್ಲ ಸ್ವಲ್ಪ ಕೇಳ್ತಾನೆ, ಇವಳು ಸ್ವಲ್ಪ ಇಂಥದ್ರಲ್ಲಿ ಕೇಳೋದಿಲ್ಲ. ಅವಳು ಅದರಲ್ಲಿ ಸ್ವೆಟ್ರ್ ಹಾಕೋ ಅಂದರೆ ಹಾಕ್ಕೊಳ್ಳಲ್ಲ, ಪ್ಯಾಕ್ ಮಾಡ್ಕೊ ಅಂದರೆ ಮಾಡ್ಕೊಳ್ಳಲ್ಲ. ಹಾಗಾಗಿ ತೊಂದರೆ ಆಗ್ತಾಯಿದೆ. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡಬೇಕು. ಇವಳು ಮಾತ್ರ ಸ್ವಲ್ಪ ಹುಷಾರಾದರೆ ನಮಗೆ ಸಮಾಧಾನ, ಸ್ವಲ್ಪ ಕೂಡ ಸಮಾಧಾನ ಇಲ್ಲದ ಥರ ಆಗಿಬಿಟ್ಟಿದೆ. ಅವ್ನು ಸಾತದು ಅವ್ನು ಅವ್ನು ಟಾನಿಕ್ ಹಾಕು ಅಂದರೆ ಹಾಕ್ಕೊಂಡ್ಬಿಡ್ತಾನೆ, ಏನಾದರೂ ಒಂದು ಸ್ವಲ್ಪ ತಿನ್ನಿಸಿದ್ರೆ ತಿಂದುಬಿಡ್ತಾನೆ. ಹಾಗಾಗಿ ನನಗೆ ಭಯ ಬರೋದಿಲ್ಲ ಅದು. ಇವಳು ಏನೂ ತಿಂತಾ ಇಲ್ಲ, ಏನೂ ಹಾಕ್ಕೊಳ್ತಾ ಇಲ್ಲ. ಟಾನಿಕ್ ಹಾಕೋದಕ್ಕೂ ಕೂಡ ಫುಲ್ಲು ಕಾಡಿಸ್ತಾಳೆ, ಅದಕ್ಕೂ ಕೂಡ ಇಬ್ಬರು ಎಕ್ಕರ್ಲಾಡಬೇಕು ಆ ಥರ. ಸೊ ಅದಕ್ಕೆ ಅವಳು ಹುಷಾರಾದರೆ ನಮಗೆ ಸ್ವಲ್ಪ ಸಮಾಧಾನ ಅಂತ ಹೇಳ್ಬೋದು.
ಅವಳು ಫುಲ್ ಸ್ಟ್ರಾಂಗ್ ಹಾಗೆ, ಅವಳು ಚಳಿಗೆ ಹೆದ್ರಲ್ಲ, ಬಿಸಿಲಿಗೂ ಹೆದ್ರಲ್ಲ, ಆ ಥರ ಅವಳು. ಆದರೆ ಬಂತು ಅಂದರೆ ಇವಳಿಗೆ ಫುಲ್ಲು ಒಂದೇ ಸರಿಗೆ ಮೆತ್ತಗಾಗ್ಬಿಡ್ತಾಳೆ, ಇಲ್ಲ ಅಂತಂದರೆ ಸ್ವಲ್ಪಕ್ಕೇ ಬೇಗ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತಾಳೆ. ಸ್ವಲ್ಪ ಬಂತು ಅಂತ ಅನ್ನೋಷ್ಟರಲ್ಲಿ ಅವಳು ಬೇಗ ಕಂಟ್ರೋಲ್ ಆಗಿಬಿಡ್ತಾಳೆ. ಒಂದು ಸ್ವಲ್ಪ ಅವಳಿಗೆ ಸಿರಪ್ಪು ಟಾನಿಕ್ಕು ಏನಾದರೂ ಒಂದು ಸರಿಗೆ ಹಾಕಿಬಿಟ್ರೆ ಸಾಕು, ಬೇಗ ಕಂಟ್ರೋಲ್ ಆಗಿಬಿಡುತ್ತೆ. ಸಮ್ಟೈಮ್ಸ್ ಏನಾದರೂ ಬರಬಾರ್ದು ಬಂತು ಅಂದರೆ ಫುಲ್ಲು ಮೆತ್ತಗಾಗ್ಬಿಡ್ತಾಳೆ ಅವಳು. ಇವಳನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ಇವಾಗ ಅದೇ ಥರ ಆಗಿ ಹೋಗಿದೆ. ಮೊನ್ನೆ ಎಲ್ಲ ಸ್ವಲ್ಪ ಸ್ವಲ್ಪ ಹುಷಾರಿಲ್ಲದೆ ಇದ್ದಾಗ ಜಸ್ಟ್ ಹಂಗೆ ಸ್ವಲ್ಪ ಸಿರಪ್ ಹಾಕಿದರೆ, ಸ್ವಲ್ಪ ಮಲಗಿ ರೆಸ್ಟ್ ಮಾಡಿದರೆ ಸಾಕು, ಎದ್ದೋಗಿ ಎದ್ದು ಆಟ ಆಡ್ಕೊಂಡ್ಬಿಡ್ತಿದ್ಲು. ಇವಾಗಿಲ್ಲ, ಬರೀ ಮಲಗ್ತಾ ಇದ್ದಾಳೆ. ಮಲಗಬೇಕು ಮಲಗಬೇಕು, ತಲೆನೋವು ತಲೆನೋವು ಅಂತಿದ್ದಾಳೆ. ಸೊ ಇವಾಗ ಒಂದು ಸ್ವಲ್ಪ ಗಂಜಿ ಮಾಡಿಬಿಡ್ತೀನಿ. ಅನ್ನ ಅಕ್ಕಿ ಅದೇ ನೆನೆಸಿ ಇಟ್ಟಿದ್ದೀನಿ. ಸ್ವಲ್ಪ ನೆಂದರೆ ಗಂಜಿ ಚೆನ್ನಾಗಿ ಬರುತ್ತೆ, ಹಾಗೆ ಅನ್ನ ಕೂಡ ಮೆತ್ತಗೆ ಬೇಷಾಗುತ್ತೆ ಅಂತೇಳ್ಬಿಟ್ಟು. ಆ್ಯಕ್ಚುಲಿ ಇವತ್ತು ರೊಟ್ಟಿನೇ ಮಾಡಬೇಕಿತ್ತು. ಮಕ್ಕಳಿಗೆ ಭಾಳ ದಿನ ಆಯಿತು ರೊಟ್ಟಿ ಮಾಡಿರಲಿಲ್ಲ. ಮೊನ್ನೆ ಹಬ್ಬ ಅದು ಇದು ಅಂತೇಳ್ಬಿಟ್ಟು ಸಜ್ಜಿ ರೊಟ್ಟಿನೇ ತಿಂದಿದ್ದು. ಇವತ್ತು ಜೋಳದ ರೊಟ್ಟಿ ಬಿಸಿ ಬಿಸಿಯಾಗಿ ಮಾಡೋಣ ಅಂದ್ಕೊಂಡೆ. ನಿನ್ನೆ ತಾನೇ ಹಿಟ್ಟು ಹಾಕ್ಸ್ಕೊಂಬಂದಿತ್ತು ಗಿರಣಿಗೆ. ಆದರೆ ಇವತ್ತು ರೊಟ್ಟಿ ಮಾಡಬೇಕು ಅಂದರೆ ಅವಳಿಗೆ ಬೆಂಡೆಕಾಯಿ ಫೇವ್ರೇಟು, ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಅವಳಿಗೆ ಹುಷಾರಿಲ್ಲ, ಅದಕ್ಕೆ ನಾನು ಕೂಡ ನಮಗೂ ಏನು ಮಾಡಲಿಕ್ಕೆ ಮನಸ್ಸು ಬರೋಲ್ಲ, ಹಾಗೆ ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ಅನ್ನದ ಜೊತೆ ನಮಗೂ ಏನಾದರೂ ಸಾಂಬಾರು ಇಲ್ಲ ಅಂದರೆ ಏನಾದರೂ ರೈಸ್ ಐಟಮ್ ಏನಾದರೂ ಮಾಡಿಕೊಂಡು ನೋಡಬೇಕು. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸಾಧ್ಯವಾದಷ್ಟು ನಾನು ವ್ಲಾಗ್ಸ್ನ ಮಾಡಬಾರ್ದು, ಇಂಥ ಟೈಮಲ್ಲಿ ಕೂಡ ಮಾಡೋದು ನೆಸೆಸಿಟಿ ಇದೆನಾ ಅಂತ ಒಂದೊಂದು ಸಾರಿ ಅನಿಸುತ್ತೆ. ಬಟ್ ಏನು ಅಂದರೆ, ನಾವು ಯೂಟ್ಯೂಬ್ ಅಂತ ಅಂದಮೇಲೆ ನಾವು ಗ್ಯಾಪ್ ಕೊಟ್ಬಿಟ್ವಿ ಅಂತಂದರೆ ಅದು ಕೂಡ ನಮಗೆ ಚಾನಲ್ ಮೇಲೆ ತುಂಬ ದೊಡ್ಡ ಹೊಡೆತ ಬೀಳುತ್ತೆ. ಅದಕ್ಕೆ ಗ್ಯಾಪ್ ಕೊಡ್ದಂಗೆ ನಾನು ವೀಡಿಯೋಸ್ನ ಮಾಡ್ಕೊಳ್ಳೇಬೇಕಾಗಿದೆ. ಇಲ್ಲ ಅಂದರೆ ಮಾನಿಟೈಸೇಷನ್ ಆಗಿರೋದು ಕೂಡ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ನಮ್ಮ ಮನೇಲಿ ಏನೇ ಪರಿಸ್ಥಿತಿ ಇದ್ದರೂ ಕೂಡ ನಾವು ಯೂಟ್ಯೂಬ್ ಕಡೆ ಗಮನನೂ ಕೊಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಈ ಇಯರಿಂದ. ಆ್ಯಕ್ಚುಲಿ ಟೂ ತ್ರೀ ಇಯರ್ಸಿಂದ ನಾನು ಮಿಸ್ಟೇಕ್ ಮಾಡ್ಕೊಂಡು ಬಂದಿದ್ದೀನಿ ಯೂಟ್ಯೂಬಲ್ಲಿ. ವೀಡಿಯೋಸ್ ಹಾಕದೇ ಇದ್ದು ತುಂಬ ದಿನಗಳಿಗೆ ಬಿಟ್ಬಿಟ್ಟು ಅದರಿಂದ ಕೂಡ ನನಗೆ ಹೊಡೆತ ಬಿದ್ದಿದೆ ಚಾನಲ್ ಮೇಲೆ. ಅದಕ್ಕೋಸ್ಕರ ಇನ್ನು ಮುಂದೆ ಏನೇ situation ಬಂದರೂ ಕೂಡ ಯೂಟ್ಯೂಬಲ್ಲಿ ಸ್ವಲ್ಪ ನಾವು ಎಷ್ಟು ಸಾಧ್ಯವಾಗುತ್ತೆ ಅಷ್ಟಾದರೂ ಶೇರ್ ಮಾಡ್ಕೊಳ್ಬೇಕು. ನಮ್ಮ ಡೈಲಿ ರೊಟೀನ್ ಏನಿರುತ್ತೆ ಮತ್ತು ಅದನ್ನೇ ನಾವು ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ಯೂಟ್ಯೂಬ್ನ ಶುರು ಮಾಡ್ಕೊಂಡಿರೋದಲ್ವ. ಸೊ ಅದ್ರ ಜೊತೆ ಇದನ್ನು ಪಾರ್ಟ್ ಆಫ್ ಲೈಫ್ ಅಲ್ವಾ ನಮಗೆ, ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾರು ಕೂಡ ತಪ್ಪಾಗಿ ಭಾವಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಸಿಚುವೇಶನ್ನು ಕೆಲವೊಬ್ರಿಗೆ ಅರ್ಥ ಆಗುತ್ತೆ, ಕೆಲವೊಬ್ರಿಗೆ ಅರ್ಥ ಆಗಲ್ಲ, ಯೂಟ್ಯೂಬರ್ಸ್ ಆದಮೇಲೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ಬರು ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ಬೋದು, ಏನೂ ಮಾಡಲಿಕ್ಕಾಗಲ್ಲ. ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ, ಅದ್ರ ಬಗ್ಗೆ ನಾನು ವರಿ ಮಾಡ್ಕೊಳ್ಳಲ್ಲ ಅಷ್ಟೇ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ, ಸಾಧ್ಯವಾದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ.
ಮಾಡ್ಬೇಕಂತ ಹೇಳ್ಯಾರ.
ಏನು
ಉಮ್ಮ ಉಂಡಿಲ್ಲ ಅಂತಂದ್ರ ಏನ್ ಮಾಡ್ತಾರಂತ ನಿನಗ? ಚೇ ಮಾಡ್ತಾರಲ್ಲ ಮತ್ತೆ ಹೇಳ್ಯಾರಲ್ಲ ನಿನಗೆ, ಚೇ ಮಾಡ್ತೀನಿ ನೋಡು ಅಂತಂದ್ರಲ್ಲ.
ಮಾಡಿಲ್ಲ ಅಪ್ಪ, ಅದು ಮುಟ್ಟಿದ್ ಬ್ಯಾನಾಗವಲ್ತು.
ಆಯ್ತು, ಅವತ್ತು ಹೋಗ್ಬಿಡ್ತೀವಿ.
ಹ್ಞೂ ಬಾಯಿಗೆ ಇಟ್ಕೊಂಡಿರು ಸ್ವಲ್ಪ ಹೊತ್ತು.
ಇಸ್ಕೊಡ್ರಿ ದಾರ
ಹ್ಞೂ ತಗೋ, ಬಾಯಿಗೆ ಇಟ್ಕೋ. ಈಗ ಸ್ವಲ್ಪ ಗಂಜಿ ಕುಡಿದ್ಬಿಡು. ಹ್ಞೂ ಕಡಿಬೇಡ ಕಡಿಬೇಡ, ಸುಮ್ಮನೆ ಜೀವಕ್ಕೆ.
ಬಾ, ಒಬ್ಬೇ ಬಿಡು ಬಾ
ಹ್ಞೂ ಸೂಪರಾ. ಹ್ಞೂ ತಿನ್ನು ಸತ್ತು. ನೀನು ಕೂಡು. ನೀನು ಬಿಸ್ಕಿಟ್ ಪಸ್ಕಿಟ್ ತಿನ್ಬೇಡಮ್ಮ, ಹೋಳ್ಗೆ ತಿನ್ಬೇಕಾದ್ರೆ.
ಹ್ಞೂ ಹ್ಞೂ
ಸಾತಣ್ಣಗೆ ಸೂಪ್ ಬೇಕಂತ ಸೂಪ್ ಬಿ ಮಾಡಕ್ಕಿಟ್ಟಿನಿ, ಕುಡಿಯುವಂತೆ. ಇವೆಲ್ಲ ಸಮೂದು ಸಮೂದು ಬೇಡ. ಹ್ಞೂ ಕೂತ್ಕೊಡ್ರಿ. ಡ್ರೆಸ್ ಚೇಂಜ್ ಮಾಡ್ಸ್ಕೊಂಡ ನೀನು.
ಗಿಡ್ಡವ
ಚಂದ ಚ ಇದು ಹೊಸದು ಚಂದ ಐತಿಲ್ಲ ಟೀ ಶರ್ಟ್ ಮತ್ತು ಸ್ವೆಟ್ರ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತ ನಿಂಗೆ
ಮತ್ತೆ ಎಲ್ಲೋ ಕಲರ್ ಇದ್ದಾಗ ಇದನ್ನ ಹಾಕೊಂಡು ಹೋಗ್ಬೇಕಪ್ಪ. ಎಲ್ಲಿ ಚುಮ್ಮ ಸೂಪರ್ ಕಾಣ್ತಾನಿಲ್ಲ ಅಣ್ಣ, ಅದಕ್ಕೆ ನಾನೇ ಉಪ್ಪುಳಿದೆ ನನ್ನ ಕಣ್ಣು ಬಿದ್ದವ.
ಅಲ್ಲಮ್ಮ. ಅಪ್ಪನೇನು ಅದ್ರ ಬಿಟ್ಬಿಡ್ತಾನೆ ನಿಂಗೆ. ನಿಂಗೆ ಅಂದರೆ ಭಾರಿ ಜೀವ ನಿಮ್ಮಪ್ಪ.
ಅಪ್ಪ
ಲೇಟ್ ಆಗುತ್ತಲ್ಲಪ್ಪ.
ಅಪ್ಪ, ನಿನ್ನೆ ನನಗೆ ಸ್ವಲ್ಪ
ಹ್ಞೂ ಆಯ್ತಾ?
ಹ್ಮ್
ಬೆಂಗಳೂರು ಸೂಪರ್ ಸೆಟ್ ಬರ್ತೈತಲ್ಲ ನೋಡಿ.
ಎಲ್ಲಿ ಇಂತಲ್ಲಿ ಇದ
ಇದು ಮೂಳಿಗೆ ಇದನ್ನು. ಹ್ಞೂ
ನಿದ್ದೆ ಮಾಡಿದ್ರೆ ಆರಾಮಾಯ್ತಮ್ಮ? ತಲೆನೋವು ಹೋಯ್ತಾ?
ಹ್ಞೂ
ಹ್ಞೂ ಡಾಕ್ಟ್ರ್ ಟಾನಿಕ್ ಕೊಟ್ಬಿಟ್ರಿಲ್ಲ ನಿಂಗೆ?
ಹ್ಞೂ
ಮತ್ತೆ ಅದನ್ನ ಹಾಕ್ಕೊಂಡ್ಬಿಟ್ರೆ ಆರಾಮಾಗ್ಬಿಡ್ತೈತಿ. ಹಾಕೊಳಲ್ಲ ಅನ್ಬಾರ್ದು. ಏನಂತ ಹೇಳ್ಯಾರ ಈಗ ಡಾಕ್ಟ್ರು? ಉಮ್ಮ ಉಣ್ಣು ಅಂತ ಹೇಳ್ಯಾರ. ಹ್ಞೂ ಉಮ್ಮ ಉಂಡ್ರೆ ತಲೆನೋವು ಬರಲ್ಲ. ಉಮ್ಮ ಉಣ್ಬೇಕು, ಫೋನ್ ನೋಡಬಾರ್ದು. ಏನ ನೋಡಲಿಲ್ಲಮ್ಮ?
ಅಮ್ಮ ಸಾತು ಪೆನ್ ತಗೊಂಡ.
ಇದನ್ನು ಬೆಳ್ಳುಳ್ಳಿ ಲವಂಗ ನಿನಗಿಟ್ಟಿದ್ನಿ.
ಹ್ಞೂನಮ್ಮ, ಇಲ್ಲ ನಿನಗೆ ಇದನ್ನ ಬರೀ ಅಂಜ್ಕೊಳಕತ್ತಿದ್ದೆಲ್ಲಮ್ಮ, ಮಕ್ಕೊಂಡಾಗೆಲ್ಲ ಅಂಜಂಜ್ ಬೀಳಾಕತ್ತಿದ್ಲು,
ಹೌದಮ್ಮ, ಜ್ವರ ಇರ್ತಾವಲ್ಲ.
ಅಂಜಂಜ್ ಬಿದ್ಲು. ಅದಕ್ಕೆ ಮತ್ತೆ ಇದನ್ನಿಟ್ಟೆ ಹಂಗೆ ನೋಡಮ್ಮ.
ಹ್ಞೂ ಇದು ಸ್ಟ್ರಾಂಗ್ ಮಾಡ್ತದೆ.
ಆ್ಯಂಟಿಬಯೋಟಿಕ್.
ಅಪ್ಪ ಯಾರು ಏತ ಅಪ್ಪ,
ಹ್ಞೂ ಕ್ಲಿಯರ್ ಇದೆ. ಹ್ಞೂ ನಮ್ಮ
ಹ್ಞೂ
ನಾನು ಸಣ್ಣಕ್ಕಿದ್ದಾಗ ಇದು ತಗೊಂಡು ಬಾಯಾಗಿ ತಗೊಂಡ್ಬಿಟ್ಟಿದ್ನ.
ಹ್ಞೂ ಅದು ಒಂದು ಮತ್ತೆ ಮೂಗ್ನಾಗೆ ಡುಮ್ ಆಗಿಬಿಟ್ಟಿತ್ತು ಒಟ್ಟಿ, ಅದು ಹೆಂಗೆ ಹೊರಗೆ ಬಂತು?
ದುಮ್ಮಾಗಿ ಹುಟ್ಟಿತ್ತು ಒಟ್ಟಿ. ಹ್ಮ್ ಅವಾಗ ನಾನೇ ಊಟ ಮಾಡಿಂದ ಹೊರಗೆ ಬಂದ್ಬಿಟ್ಟು.
ಹ್ಞೂ
ಹೊಟ್ಟೆ ಕೊಯ್ದು ಹೊಟ್ಟೆ ಕೊಯ್ದು ಇರ್ತಾರೆ, ಹೊಟ್ಟೆ ಕೊಯ್ತಾರಲ್ಲಪ್ಪ.
ಇದು ರಿಮೋಟು. ಹ್ಞೂ ಹ್ಞೂ ನುಂಗಾಕ ಆಕೆ ಸಣ್ಣಕ್ಕಿದ್ದಾಗ ನುಂಗಿದ್ಲು ಅದು ತಾನ ಹೊರ ಬಂದೈತೆ ಅಲ್ಲಮ್ಮ. ಹ್ಞೂ ಅದೊಂದು ಮೂಗ್ನಾಗ ಏನು ಇಟ್ಕೊಂಡಿದ್ದಿಲ್ಲ, ಮೂಗ್ನಾಗ ಕಡ್ಲೆ, ಸಣ್ಣ ಕಡ್ಲೆ ಕಮ್ಮು.
ಹೊಟ್ಟೆ ಹೊಡೆದು. ಹ್ಮ್
ಅವಾಗ ಮೇಲೆ ಸಣ್ಣಕ್ಕಿದ್ದಾಗ ಸಮ್ಮನ್ನ ಮಾಳೆ ಮೇಲೆ ವಾಕಿಂಗ್ ಅಂತ ಕರ್ಕೊಂಡು ಹೋಗಿದ್ನೆ.
ಹ್ಮ್
ಇದು ಕಡ್ಲೆ ಯಾರು ಹಾಕಿದ್ರು?
ಅದು ಅಜ್ಜಿ ಅಜ್ಜಿ ಕಡ್ಲೆ ಒಣಗಿ ಹಾಕಿದ್ಲು.
ಅಜ್ಜಲ್ಲ, ಆ ಕಡೆ ಅಲ್ಲಿ ಆ ಕಡೆ ಮನೆಯಾಗ ಇದ್ವಲ್ಲ, ಹಳೆ ಮನೆಗೆ.
ಹ್ಮ್ ಹ್ಮ್
ಹ್ಮ್ ಅಲ್ಲಿ.
ಹ್ಮ್ ಅಲ್ಲೆಲ್ಲ ಅಜ್ಜಿ ಮನೆಗೆ ಹೋದೆ.
ಹ್ಮ್ ಏ ಅಲ್ಲೆಲ್ಲ ಅಲ್ಲಪ್ಪ, ನಾವು ಹಳೆ ಮನೆಗಿದ್ದಾಗ ಅಲ್ಲಿ ಮೇಲೆ ಹೋಗಿದ್ವಿ ವಾಕಿಂಗ್ ಅಂತ.
ಅಣ್ಣನ ಅಜ್ಜಿ ಮನೆಗೆ. ಹ್ಮ್
ಅವಾಗ ಅವ್ರು ಕಡ್ಲೆ ಯಾರು ಹಾಕಿದ್ರು ಗೌಡ್ರು ಅವರು.
ಯಾರು? ಹ್ಮ್ ಹ್ಮ್
ಅವಾಗ ಅಲ್ಲೊಂದು ಅಲ್ಲೊಂದು ಬಿದ್ದಿದ್ವು ಅವು.
ಹ್ಮ್
ಸುಮ್ಮ ತಗೊಂಡು ಹ್ಮ್ ಟುಕ್ಕನ ಮೂಗಿನ ಇಟ್ಕೊಂಡ್ಬಿಟ್ಟೈತೆ.
ಹ್ಮ್ ಅವ ನಾವು ಅಜ್ಜಿ ಮನೆಗೆ ಹೋಗಿ
ನಾವು ಆಮೇಲೆ ನೋಡಿದ್ವಿ, ಹೌದಿಲ್ಲ ಸಮ್ಮ?
ಅವಾಗ ನಾವು ಅಜ್ಜಿ ಅಲ್ಲಪ್ಪ.
ಹ್ಮ್ ನೀ ಚುಪ್ಪು ಅಂತ ಹೇಳ್ತದೆ. ನೀ ಐ ಕೇಳಿಂದ ನೀ ಹೇಳಿ ಫಸ್ಟ್ ಇಕ್ಕಿದ ಮುಗಿಲಿ, ಆಮೇಲೆ ಹೇಳ ಸಮ್ಮ ಏನು?
ಅಕ್ಕ, ಕಡಿಮೆ ಇಟ್ಕೊಂಡಿದ್ನ ಅವಾಗ ಅಮ್ಮ ಬಂದಿದ್ನ ಅವಾಗ ಬಂದ್ಬಿಟ್ಟು.
ಹ್ಮ್ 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 ಮತ್ತೆ ಉಮ್ಮ ಉಂಡ್ರೆ ಬಂದ್ಬಿಡ್ತಾವ. ಉಮ್ಮ ಉಣ್ಲಿಲ್ಲ ಅಂದ್ರೆ ಹಿಂಗೆ ತಲೆ ನೋವು ಸ್ಟಾರ್ಟ್ ಆಗುತ್ತೆ, ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಉಮ್ಮ ಉಂಡೆ ಅಂದ್ರೆ ಏನಾಗಲ್ಲ, ಸ್ಟ್ರಾಂಗ್ ಇರ್ತದೆ ನೀನು, ಹೌದಿಲ್ಲ? ಸ್ಟ್ರಾಂಗ್ ಗರ್ಲ್. ಏನು ಹೇಳಿದ್ರು ಡಾಕ್ಟರ್? ಏನು ಹೇಳಿದ್ರಮ್ಮ?
ಅಮ್ಮ ಬಂದ.
ಉಮ್ಮ ಉಂಡ್ರಿ, ಉಮ್ಮ ಉಂಡ್ಲಂದ್ರೆ ನಿನ್ಗೆ ಆಯಿ ಕಮ್ಮಿ ಆಗಲ್ಲ ಅಂತ ಹೇಳಿದ್ರಲ್ಲ. ಮತ್ತೆ ಅವರು ಉಮ್ಮ ಉಂಡ್ಲ ಅಂದ್ರೆ ಏನು ಮಾಡ್ತಾರಂತ ಅವರು? ಇಂಜೆಕ್ಷನ್ ಇಂಜೆಕ್ಷನ್ ಮಾಡ್ತಾರಂತ, ಹೌದಿಲ್ಲ? ಬಿಡು, ಮುಚ್ಚದನ್ನು. ಅಪ್ಪ ನಿಂದೇನು ಹೇಳಿ ಈಗ?
ನಾವು ಹಳೆ ಮನೆಯಾಗಿದ್ದಾಗ ಮ್ಯಾಲ್ ವಾಕಿಂಗ್ ಹೋದಾಗ ಅಮ್ಮ ಅಲ್ಲಿ ಗೌಡ್ರು ಇವು ಕಲ್ಲು ಒಣಗಿ ಹಾಕಿದ್ರಲ್ಲ, ಅವ ತಮ್ಮ ತಗೊಂಡು ಮೂಗ್ನಾಗ ಇಟ್ಕೊಂಡ್ಬಿಟ್ಲ.
ಹ್ಮ್ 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 ಹ್ಮ್
ಅವ ನಾವು ಗಾಡಿ ತಗೊಂಡು ಅಜ್ಜಿ ಮನೆಗೆ ಹೋಗಿ ನೆಕ್ಸ್ಟ್ ಬಂದ್ವಿ.
ಹ್ಮ್ ಹ್ಮ್ ಶ್ವೇತಾ ಆಂಟಿ ತೆಗ್ದ್ಲಲ್ಲ ಅಲ್ಲಿ, ಶ್ವೇತಾ ಆಂಟಿ, ಆಜು ದೊಡ್ಡಮ್ಮ, ಅಜ್ಜಿ, ನಮ್ಮ ಅಜ್ಜಿ ಎಲ್ಲರೂ ಇದ್ರು.
ಹ್ಮ್ ಹ್ಮ್
ಅವಾಗ ಹಿಂಗೆ ಚಿಮಟಿಗೆ ಹಿಂಗೆ ಚಿಮಟಿಗೆ ತಕೊಂಡು ಮೆಲ್ಲಕ್ಕೆ ಹಿಂಗೆ ಹಿಂಗೆ ದಪ್ಪ ಆಗ್ಬಿಟ್ಟಿತ್ತು ಬೋದು ಸಮ್ಮ.
ಹ್ಮ್
ಅವಾಗ ಒಂದು ಸ್ವಲ್ಪ ನೆಗಡಿ ಆದಂಗೆ ಆಗಿತ್ತು, ಅದು ದಪ್ಪ ಆಗ್ಬಿಟ್ಟೈತೆ ಒಳಗೆ, ಇಷ್ಟು ಮೂಗು ದಪ್ಪ ಆದ್ಬಿಟ್ಟಿತ್ತಲ್ಲ ಮಸಮ್ಮ.
ಹ್ಮ್
ಹ್ಮ್ ಅಂಜಿಗೆ ಬಂದ್ಬಿಟ್ಟಿತ್ತು ನನಗೆ ಅವಾಗ.
ಹ್ಮ್
ಏನು ಮಾಡ್ಬೇಕು ಅಂತ ಅಂಜಿಗೆ ಬಂದ್ಬಿಟ್ಟಿತ್ತು ನನಗೆ.
ಅಪ್ಪ ಒಂದು ಹುಡುಗ ಇದಾಗ
ಹ್ಮ್ ನೀನು ನೀನು ಬಾರಿ ನೀನು ಭಾರಿ ಚಿಟುಕರಿದೇವ ನೀನು.
ಅಪ್ಪ
ಹ್ಮ್ ಒಂದೂರಾಗ ಹೇಳು ಹೇಳು, ಮೇಲೆ ಕೊಡು, ಮೇಲೆ ಕೊಡು, ಇಲ್ಲ ಕೊಡು. ಹ್ಮ್
ನನ್ನ ಕಾಲ್ ಮಾಡ್ಬೇಕು.
ಇಲ್ಲ ಇಲ್ಲ, ಹಾಂ ನಾ ಹಿಂಗೆ ಹಿಂಗೆ ಕುಂದ್ರ, ಹಿಂಗೆ ಕುಂದ್ರ. ಹ್ಞೂ ಹ್ಞೂ ಒಂದೂರಾಗ.
ಅಪ್ಪ ನಾವು ಕಿವಿಯಾಗ ಹೇಳ್ತಲ್ಲ, ಒಂದು ಹುಡುಗ ಪೊಲೀಸ್ ಬಂದಿದ್ದು ಕರ್ಕೊಂಡೋಗ್ಬಿಡ್ತು.
ಹ್ಞೂ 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 ಪೊಲೀಸರು.
ಹ್ಮ್
ಹ್ಞೂ ಹೌದು, ನಿನಗೆ ಆಯದಕ್ಕೆ ಬಂದು ಹೋಗು.
ಅಲ್ಲಪ್ಪ, ಅಪ್ಪ ಫೋನ್ಯಾಗ ಯಾರನ್ನ ಊಟ ಮಾಡ್ಲಿಲ್ಲ ಅಂದ್ರೆ ಪೊಲೀಸ್ ಬಂದ.
ಸಾಕು, ನೀನು ಬಿಸ್ಕೆಟ್ ತಿನ್ಬೇಡ. ಸಮ್ಮಗ ಅದನ್ನ ಹೇಳ್ಯಾರಲ್ಲ, ತಿನ್ಬೇಡ ಅಂತ ಹೇಳ್ಯಾರಲ್ಲ ಅಮ್ಮ. ಅಲ್ಲ, ನಿನಗೆ ಆಯದಕ್ಕೆ ಬಂದು ಹೇಳು. ಫೋನು, ಟಿವಿ, ಹೌದಿಲ್ಲ? ಫೋನು, ಟಿವಿ, ಮತ್ತೆ ನೀರಿನ ಗಾಡಿ. ಮತ್ತೆ ಮುಂಜಾನೆ ಎದ್ದಾಗ ಮುನ್ಸಿಪಾಲ್ಟಿ ಗಾಡಿ ಬರುತ್ತಲ್ಲ, ಆ ಮುನ್ಸಿಪಾಲ್ಟಿ ಗಾಡಿ ಬರೋಣ ಶುರು ಆರೂವರೆ ಏಳು ಗಂಟೆಗೆ
ಅಪ್ಪ ಫಿಫ್ಟೀನ್ ಟು the ಎಷ್ಟು?
ಹೊರಗೆ ಹೋಗಿ ತಣ್ಣಗೆ ನಿಂತು ಬಿಡ್ತೀವಿ.
ಅಪ್ಪ ಫಿಫ್ಟೀನ್ ಟು the ಎಷ್ಟು? ಬಂದು ಫಿಫ್ಟೀನ್
ಹ್ಞೂ ತರ್ಟಿ ಫೋರ್ ತರ್ಟಿ ಫೋರ್
thirty four
ಹೌದಾ?
ಅಲ್ಲ, ಫಿಫ್ಟೀನ್ ಟು
ಎದಕ್ಕೆ ಗ್ಯಾಪ್ ಇಟ್ಟಿರೋದು? ಪ್ರಿಂಟ್ ಸರಿ ಬಂದಿಲ್ಲ ಅಂದೆ.
ಹ್ಮ್
ಫಿಫ್ಟೀನ್ ಟೂ ಜಾ ಥರ್ಟಿ ತ್ರೀ ಜೀರೋ ಐತೆ.
ಹ್ಮ್ ಫಿಫ್ಟೀನ್.
ಫಿಫ್ಟೀನ್ ತ್ರೀ ಜಾ. ಅಲ್ಲ ಅಮ್ಮ, ನಿನಗ ಎದಕ್ಕೆ ಬಂತ ಹೇಳೋ ನೆಗಡಿ? ಮುಂಜಾನೆ ಎದ್ದ ಕೂಡಲೇ ಅದು ಮುನ್ಸಿಪಾಲ್ಟಿ ಗಾಡಿ ಬರುತ್ತಲ್ಲ, ಕಸದ ಗಾಡಿ, ಅದು ಆಯ್ತು ಸಾಂಗ್ ಹಾಕಿ ಬಂದ್ಬಿಡುತ್ತಾ, ಒಟ್ಟಿ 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 ಹೊರಗೆ ಹೋಗಿ ನಿಂತು ಬಿಡ್ತೀವಿ ತಣ್ಣಗ. ಇಂಥ ಸ್ವೆಟರ್ ಹಾಕ್ಯಣಲ್ಲ, ತಲೆ ಮೇಲೆ ಕ್ಯಾಪ್ ಇಟ್ಕೊಳಲ್ಲ, ಹೌದಿಲ್ಲ? ಮೂನೆ ಗಾಳಿ ಹೋಗಿ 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 ತಣ್ಣಗ.
ಅಪ್ಪ ಅಪ್ಪ ಸಾತನಗಿಂತ ಅಂತ
ಹ್ಮ್ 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 ಸತ ನಿಂದೈತಲ್ಲ ಅಂತ ಹಾಕ್ಯಬೇಕಂತ
ಬಗ್ಗೆ
ಹ್ಞೂ ತಗೊಳ್ರಿ.
ಒಳ್ಳೆಯ. ಓ ಗಂಜಿ ರೆಡಿ, ಗಂಜಿ ರೆಡಿ.
ಆರಾಮಾಯ್ತಲ್ಲಮ್ಮ? ಆಯ್ತು, ಸ್ವಲ್ಪ ಆರಾಮಾಯ್ತಂದ್ರ ಮುಗೀತು.
ಹ್ಮ್ ಹ್ಮ್
ಓಡಾಡೋದು ಎಗರಾಡೋದು ಚಲೋ ಮಾಡ್ಬಿಟ್ಟೆಲ್ಲ.
ಅಮ್ಮ ನಾನು
ಇಷ್ಟೊತ್ತು ತಲೆ ಒತ್ತಿರಿ ತಲೆ ಒತ್ತಿರಿ ಅಂತ ಹತ್ತಿದ್ರು.
ಅಮ್ಮ ನಾನೊಂದು ಮುಖ ಸಣ್ಣದಾಗಿ
ತೋಚು
ಚೋಟ ಚೋಟ ಆಗೈತಿ, ಚೋಟ
ಚೋಟತ್ತಾಗಿ
ತೋಚು ತೋಚು ನೋಡೋಣ.
ಚೋಟ.
ಯಾರದು ನಮ್ಮ ಸಮ್ಮ?
ಪಾಪು, ನಿನ್ ಸೂಪ್ ಕುಡಿ, ಆಕಿ ಗಂಜಿ ಕೊಡಿಸ್ತೀನಿ.
ನಮ್ಮ ಸಮ್ಮಂದ್ರ ಏ ನಮ್ಮ ಸಮ್ಮ ಕಡೆ ಸಾಕು.
ಇಲ್ಲಿ ಸಂ ಸಾತು ಕುಡಿಸ್ರಿ.
ಹ್ಮ್ ಹಂಗ ಮಾಡ್ಕೆ ಮಾಡೋದು.
ಡ್ರೆಸ್ ಚೇಂಜ್ ಮಾಡು ಕಂದ.
ಅಮ್ಮ.
ಹ್ಮ್
ಬೋ ಸರಿ ಬೋ ಇಲ್ಲೋಡು ಬೋನು ಬೋ.
ಆಕಿ ನನ್ ಕುಡಿಸ್ರಿ.
ಹುಚ್ಚ ಹೊಟ್ಯಾಡ್ಬೇಡ, ನಿನ್ ಮೈಯಾಗ ಶಕ್ತಿ ಇಲ್ಲ ಈಗ, ಏನು ಉಂಡಿಲ್ಲಲ್ಲ. ಶಕ್ತಿ ಸ್ಟ್ರಾಂಗ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಮ್ಮ ನೀನು?
ಉಮ್ಮ ಉಮ್ಮ.
ಉಮ್ಮ ಉಮ್ಮ ಉಮ್ಮ. ಬಾಪ ನಿಂದಪ್ಪ ಇದು white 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 white.
ನಿಮಗೆ ಒಂದ್ ಸ್ವಲ್ಪ ಕೊಡ್ಲಾ ರೀ?
ಹ್ಮ್ ಎಲ್ಲಿಟ್ಟು ಇಲ್ಲ
ನೀನು ಕುಡಿ.
ನೀದಾ ಅಪ್ಪಾಜಿ ಸಮುದ್ರ ನೀರು ಕೋದು
ಅಪ್ಪ ನನಗೆ ಪಲ್ಸ್.
ಅಲ್ಲ, ನೀರು ನೀರು ಕೊಡು ಸಮುದ್ರ.
ಅಪ್ಪ ನನಗೂ ಪಲ್ಸ್ ಬೇಕು.
ಏನ್ ಪಲ್ಸ್
ಪಲ್ಸ್ ಚಾಕು.
ಅದು ತಂಗಿಗೆ ಹಾಸ್ಪಿಟ್ಲಿಗೆ ಹೋದಾಗ ಬಾಯಿ ಸರಿ ಇರಲ್ಲ, ವಾಮಿಟ್ ಮಾಡ್ಕೊಂಡಿದ್ಲಕ್ಕಿ, ಅದಕ್ಕೆ ಕೊಟ್ಟಿತ್ತು. ಹ್ಮ್ ಆಯ್ತು.
ಕೆಂಪಿರಮ್ಮ ನೈಟ್ ನಿನಗೂ ನೆಗಡಿ ಇದೆಯಾ? ನಿನಗೆ ತೋರ್ಸ್ಕೊಂಬರ ನಡಿ.
ಹ್ಮ್ ಬಾ ಬಮ್ಮ. ಪಾಸ್ ಪಾಸ್ ಹೋಗಿ ಬಂದಲ್ಲ ಹೋಯ್.
ಮೊದಲು ಸಮ್ಮ ಪಾಶ ಸಮ ಏನು ಎಲ್ಲಿಗೆ ಪಾಚ ಫೇಲ್ ಮಾಡಿಬಿಡ್ತೀನಿ ನಿನ್ನ ಬರೀ ಪಾಸ್ ಹೋದ.
ಹ್ಮ್ ಹ್ಮ್ ಸಾಕು, ನೀ ಕುಡೀರಿ ಎಲ್ಲರೂ ಕುತ್ಕೊಂಡು. ಅಪ್ಪು ನೀನ್ ಕುಡಿ ಹೋಗು.
ಬಾ ಗುಂಡ, ಏ ಗುಂಡು ಸೂಪು ಚಿಂಗ್ ಸೂಪ್ ರೆಡಿ.
ಹ್ಮ್ ಹ್ಮ್
ಯಾವ ಫ್ಲೇವರ್ ಅದು?
ಅದು ವೆಜ್ ವೆಜಿಟೇಬಲ್ ನಾಕ್ಸ್ ಇದು ಏನು ಅಲ್ಲ, ಕಾರ್ನ್ ಸೂಪ್ ಅಂತ.
ಈ ಬಟಾಣಿ ಅದ್ರಾಗಿತ್ತ ನೀದು ಬಟಾಣಿ
ಕಾರ್ನ್ ಸೂಪ್ ಅದ್ರೊಳಗೆ ಇದ್ದಿದ್ದದು ಕಾರ್ನ್ ಸೂಪ್ ಅದು. ವೆಜಿಟೇಬಲ್ ಕಾರ್ನ್ ಸೂಪ್. ನಿಮ್ಗೆ ಟೊಮೆಟೊ ಸೂಪ್, ಈಗ ಟೊಮೆಟೊ ಸೂಪ್ ಬೇಕಾಗಿತ್ತು.
ಮಮ್ಮಿ ಮತ್ತೆ ಬಂತು.
ಏನು ಬರಲ್ಲ, ಆಯ್ತು ಹೋಯ್ತದು.
ಸ್ಟ್ರಾಂಗ್ ಅರ್ಲಿ ಬರಲ್ಲ ಅದು. ನಾವು ಹೋಗಿ ತೋರ್ಸ್ಕೊಂಡ್ ಬಂದ್ಬಿಟ್ಟಿವಲ್ಲ, ಡಾಕ್ಟ್ರು ಏಟ್ ಹಾಕ್ಬಿಟ್ರ ಅವಕ್ಕೆ. ನಮ್ಮ ಸಮ್ಮ ಬಂದ್ರೆ ಏಟ್ ಹಾಕ್ತೀನಿ ನೋಡು ಅಂತೇಳಿ ಅವು. ಗೊತ್ತಿಲ್ಲಪ್ಪ, ಅವತ್ತು ತೋರ್ಸ್ಕೊಂಡ್ ಬಂದಿಲ್ಲ ಸಾಕು ನಿನಗನು.
ಹ್ಮ್ ಇಂಜೆಕ್ಷನ್ ಮಾಡಿಬಿಡ್ತೀನಿ. ನಮ್ಮ
ನಾನೇ ಮಾಡಂದೆ.
ಏಯ್
ಹ್ಮ್
ನಿನಗೆ ಮಾಡಿಸ್ತೀವಿ ಗುಂಡಿ ಮಾಡಿಸ್ತೀವಿ,
ಅಲ್ಲಪ್ಪ, ನಮ್ಮ ಸಾತ್ ಬೆರಿಕೆ ಏನೋ ಮಾಡಂತ ಹೇಳಿದ್ವಿ.
ನಿನಗೂ ಮಾಡಿಸ್ತೀವಿ.
ಹ್ಮ್ ಹ್ಮ್ ನಾನು ಬೆರಿಕಿಲ್ಲಪ್ಪ ನಿನ್ನಷ್ಟು.
ಅದಿ ನಿನ್ನಲ್ಲಿ ಒಡೆದ್ ಬಡದ್ ಮಾಡ್ತೀವಲ್ಲ ಅದಕ್ಕ.
ಪಾಯಪ್ಪ ಯಪ್ಪ ಯಪ್ಪ ಪುಣ್ಯಾತ್ಮ ಕೈ ಬಿಡಪ್ಪ ಪುಣ್ಯಾತ್ಮ.
ಪುಣ್ಯಾತ್ಮ ಮೆಚ್ಚ ಪುಣ್ಯಾತ್ಮ ಆಗ್ಬೇಕು ಅದಕ್ಕೆಲ್ಲ ಇಷ್ಟ. ಹೇಳ್ರಮ್ಮ.
ಏನ್ ಮಾಡಕತ್ತೀರಿ ಏನ್ ಮಾಡಕತ್ತೀರಪ್ಪ?
ಈ ಸಮ್ಮಗೆ ಈಗ ಒಂದು ಸ್ವಲ್ಪ ತೋರ್ಸ್ಕೊಂಬಂದೇವ್ರಿ, ಜ್ವರ ಬಂದಿದ್ದು ರೀ.
ಆರಾಮ ಆಯ್ತಲ್ಲಪ್ಪ?
ಹ್ಞೂ ರೀ, ಈಗ ಮಕ್ಕಂಡಿದ್ದಾಳ್ರಿ ಈಗ. ಈಗ ಎದ್ದಾಳ್ರಿ ಈಗ ಸ್ವಲ್ಪ ಗಂಜಿ ಪಂಜಿ ಒಟ್ಟ ಏನದು ಕುಡ್ದನ ತಿಂದಿಲ್ರಿ. ಈಗ ಒಂದು ಸ್ವಲ್ಪ ಆರಾಮಾಗೈತ್ರಿ, ಓಡಾಡಕತೈತ್ರಿ ಈಗ.
ಹ್ಮ್ ಅದ ಊರು ಮತ್ತಿಗದು
ಅಪ್ಪ ಅಪ್ಪ
ಹ್ಞೂ ರೀ, ಮೆತ್ತಗಾಗ್ಬಿಟ್ಟೈತ್ರಿ. ಅದು ತಿಂದಿದ್ದ ವಾಮಿಟ್ ಹೊಡ್ಯಾಗ ತಲೆ ಒತ್ತು ತಲೆ ಒತ್ತು ತಲೆ ಬೆಳತನ ನಿದ್ದಿರಲ್ರಿ, ಮೂರು ದಿನ ಆದ್ರಿ ಈಗ.
ಅಷ್ಟಾರಪ್ಪ. ಆಕೆ ಅಷ್ಟಾರಪ್ಪ ಅಷ್ಟ ಮತ್ತೆ ಬೋಳ.
ಹ್ಞೂ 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 ರೀ.
ನಮ್ಮ ಅಪ್ಪ ತಾತ,
ಮಾತಾಡ್ ತಾತ, ಮಾತಾಡ್ ತಾತ.
ಏನ್ ಗುಡಮ್ಮ?
ನನಗ
ಹಾ
ನೆಗಡಿ ಆದಾಗ
ಹಾ.
ಅವಾಗ ವಾಂತಿ ಬಂದಿತ್ತು.
ಮೆಲ್ಲ ಮೆಲ್ಲಕ್ ಜೋಲಿ ಬರುತ್ತೆ.
ಹೌದಾ? ಆರಾಮ ಮಾಡ್ತಾಳಮ್ಮ, ಆರಾಮ ಮಾಡ್ತಾ.
ಹ್ಮ್ ಸ್ವಲ್ಪ ಆರಾಮಾಗೈತಿ ತಾತ, ಸ್ವಲ್ಪ ಆರಾಮಾಗೈತಿ ಆಕಿಗೆ.
ಊಟ ಮಾಡಿ ಮಕ್ಕೊಳಮ್ಮ. ಹಾ. ಸ್ವಲ್ಪ ಆರಾಮ್. ನೀ ದೂರ ಇದ್ದಾರಪ್ಪ, ನೀನು ಅಲ್ಲಿ ಅಕ್ಕಿ ಮುಂದೆ ಕುಂದ್ರಬೇಡ. ಹಾ.
ದೂರ
ಗುಂಡಪ್ಪ,
ದೂರ ದೂರ ಅಂದಾರ ಅವನು.
ಗುಂಡಪ್ಪ.
ಬಿದ್ದಿ ಮುಂದಕ ನಿನ್ ಜೋಲಿ ಹೋದ್ ಬಾ, ಇನ್ನ ಏನು ಉಂಡಿಲ್ಲ.
ಅಪ್ಪ ಅಪ್ಪ ನಂದದು
ಹ್ಮ್ ನಿಂದ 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 ಅಲ್ಲಿ ತಾತನ ಕೂಡ ಮಾತಾಡ.
ಧೃತಿ ಬರ್ತಾಳ ಅಂತ ಹೇಳ. ಧೃತಿ,
ತಾತ.
ಧೃತಿ ಬರ್ತಾಳ, ಧೃತಿ ಬರ್ತಾಳಮ್ಮ.
ಹ್ಮ್
ಹಾ, ಬರಕತ್ತ ಧೃತಿ.
ಹ್ಮ್
ಹ್ಮ್
ಹಾ,
ನಾವು
ಅವ್ರ ಇಲ್ಲಿಗೆ ಬರ್ತಾರ.
ಈಗ ಬರ್ತಾಳೆ.
ಐ
I I
ನಮ್ಮನೆಗ್ ಬರ್ತಾರ ಅಂತ ಅವ್ರು.
ಅವ ಈಗ ಅಂಗಡಿ ಬಂದ ಅಂಗಡಿ ಎಲ್ಲ ಹೋಯ್ತಲ್ಲ ಆಕೆ ಧೃತಿ.
ಹ್ಮ್
ಏನು?
ಶಮ್ಮು, ಶಮ್ಮು,
ತಾತನ ಅಂಗಡಿ ಹೋಯ್ತೀವಿ, ತಾತನ ಅಂಗಡಿ.
ಐ
ಹ್ಮ್
ಶಮ್ಮು, ಧೃತಿ ಬಂದು ಎಲ್ಲ ಹೋಗ್ಬಿಡ್ತಾಳ ಅಂಗಡಿಯನ್ನ.
ಅಪ್ಪಿದ ಚಮಚ ನಂದು.
ನಿಂದ ನಿಂದೆ ನಿಂದ ಟೊಮೆಟೊ ಸೂಪಾ?
ಮನೆಗೆ ಕೊಡಮ್ಮ.
ಹ್ಮ್, ಟೊಮೆಟೊ ಸೂಪ್ ಮಾಡು.
ಗುಂಡಮ್ಮ.
ಹ್ಮ್ ಹ್ಮ್ ತಾತನ ಕೂಡ ಮಾತಾಡು.
ತಾತ,
ಹಾ, ಏನಮ್ಮ?
ದುಡ್ಡು ನಿನ್ನೆ ಬಂದ ನಾನು.
ಹಾ, ಬರ್ತಾ ಇನ್ನ ಬಂದ್ರೆ ಬರಕತ್ತಾರ ಈಗ ಹಾಸ್ಪಿಟಲ್ ಬರಕತ್ತಾರ.
ಹ್ಮ್
ಹ್ಮ್, ಬರಕತ್ತಾರ ಈಗ ಬರ್ತಾರ ಇನ್ನೊಂದ್ ತಾಸು ಬಿಟ್ಟು.
ಹ್ಮ್ ತಾತ ನಮ್ಮನೆಗ್ ಬರಕತ್ತಾರ.
ಊಟ ಮಾಡ. ಹ್ಮ್ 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 ಬ ಬಸ್ಸಿಗೆ ಬರಕತ್ತಾರ.
ಪಕ್ಕ
ಹ್ಮ್, ಬಸ್ಸಿಗೆ ಬರಕತ್ತಾರಪ್ಪ.
ತಾತ, ಪಕ್ಕ ಬರಕತ್ತಾರ.
ಹಾ, ದೊಡ್ಡಪ್ಪ ಬರಕತ್ತಾರ, ದೊಡ್ಡಪ್ಪ.
ಹ್ಮ್
ಆ ದೊಡ್ಡಮ್ಮ ಎಲ್ಲ ಬರ್ತಾರ.
ಹ್ಮ್ ಹ್ಮ್ ಜ್ಯೋತಿ.
ಧೃತಿನ ಬರ್ತಾಳ.
ಹ್ಮ್
ಹ್ಮ್.
ಹ್ಮ್
ಪಕ್ಕ
ಅಜ್ಜಿ.
ನನ್ನ ಅಜ್ಜನ.
ಅಜ್ಜಿ ಅಜ್ಜನ.
ಅಲ್ಲ.
ಆಟ ಆಡಮ್ಮ, ಇಲ್ಲ.
ಹ್ಮ್
ಇಲ್ಲ.
ಹ್ಮ್ ಅಪ್ಪ, ಅಮ್ಮ, ನಾನು ಹೇಳ್ತಾನ ದೋಸೆ ಬಂತು ಒಯ್ಗಾಕ.
ಹ್ಮ್ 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 ಒಗ್ಗಕ್ ಹಾಕ್ಲಾ? ಹ್ಮ್ ಹ್ಮ್ ಆಯ್ತು.
ಒಂದ್ ಸೆಕೆಂಡ್.
ಯಾವ ಚಡ್ಡಿ?
ಹೊಲ್ಸಾಗೈತಾ?
ಆ ಮಮ್ಮಿ
ಏನಾಗಿ? ಹ್ಞೂ
ಸರಿ, ಎರಡು ತೊಳೆಕಾಕ್ ನೋಡಿ ಸಮ್ಮು. ನಿಂದ ಅದೈತಲ್ಲ, ಹಾಕ್ಯಂತೀನಿ.
ಮಮ್ಮಿ ಮಮ್ಮಿ
ಹ್ಞೂ
ಯಾಕೆ ನಿಂದ?
ಮಮ್ಮಿ ಈಗ ಸಹಿ ಮಾಡು.
ಹ್ಞೂ ಹ್ಞೂ ಹ್ಞೂ
ಅಕ್ಕ ಕೈ ಹಿಂಗಲ್ಲ, ಹಿಂಗ.
ಹ್ಞೂ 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 ಆಯ್ತು ಆಯ್ತು.
ಇನ್ನು ಅರ್ಧ ತಾಸು ಬಿಟ್ಟು ಬರ್ತಾರಂತ ಅವ್ರು ಬಸ್ನ್ಯಾಗ.
ಇನ್ನ ಈಗ ಬಿಡಾಕತ್ತಾರಮ್ಮ ಅವರು.
ಹ್ಮ್.
ದೊಡ್ಡಪ್ಪ ಡ್ಯೂಟಿಗೆ ಹೋಗಿ ಈಗ ಬಂದಾರಂತ, ಈಗ ಬಿಡ್ತಾರಂತ.
ದೊಡ್ಡಪ್ಪ ಡ್ಯೂಟಿಗೆ ಹೋಗಿದ್ನಂತ.
ಹ್ಞೂ ಇನ್ನ ಸಂಜೆಗೆ ಬರ್ತಾರೆ, ನಾಲ್ಕು ಗಂಟೆಗೆ ಹಿಂಗೆ ಬರ್ತಾರ.
ಮಮ್ಮಿ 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 ಡ್ಯೂಟಿ ಅಲ್ಲ, ದೊಡ್ಡಪ್ಪ ಓ ದೊಡ್ಡಪ್ಪ
ಈಗ ಒಂದು ಗಂಟೆ ಆಗಿದಲ್ಲ, ಮೂರು ತಾಸು ಜರ್ನಿ, ನಾಲ್ಕು ಗಂಟೆಗೆ ಬರ್ತಾರ. ಹ್ಞೂ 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 ಹ್ಞೂ
ಅಂದ ದಾಸ್ ಬಿಟ್ಟು ಹೋತಾನಂತ ನಮ್ಮ ಬ್ಯಾಂಕಿಗೆ.
ಹ್ಞೂ
ದೊಡ್ಡಪ್ಪ ಅರ್ಧ ತಾಸು ಬಿಟ್ಟು ಹೋತಾನ.
ಹ್ಞೂ ಹಾಂ, ಅರ್ಧ ತಾಸು ಬಿಟ್ಟು ಎಲ್ಲಿಗೆ ಹೋಗಂತ ದೊಡ್ಡಪ್ಪನ? ಇಲ್ಲೇ ಇರ್ತಾರ ಬಂದು.
ಎಲ್ಲ ಬಂದು ಅಜ್ಜಿ ಮನೆಗೆ ಹೋಗ್ತಾರಂತಮ್ಮ.
ಹ್ಞೂ, ಮತ್ತೆ ಅಜ್ಜಿ ಮನೆಗೆ ಹೋಗ್ತಾರ ಅವರು.
ನಾವು ಹೋಗ್ತೀವಿ.
ಹ್ಞೂ, ನೀವು ಹೋಗಂತ್ರಿ.
ನಾನು ಓದೀನಿ.
ಆಯ್ತು ಆಯ್ತು, ಎಲ್ಲರೂ ಹೋಗಂತ್ರಿ.
ಓಕೆ. ಸಮ ನಾವು ಮೂವರೇ ಆಟ ಆಡಮ್ಮ.
ನಿನ್ ಧ್ವನಿ ನೋಡ. ಹ್ಞೂ, ಕುಡಿ ಹೋಗ, ಅದನ್ನ ಕುಡಿ, ಗಂಟ್ಲ ಸರಿ ಹೋಗುತ್ತಪ್ಪ.
ಅಮ್ಮ ಅಮ್ಮ ಮಮ್ಮ ಮಮ್ಮಿ.
ಬಿಸಿ ಇದ್ದ ಕುಡಿ, ಬೇಡ ಬೇಡ. ಸ ಅಂತೂ ಇಂತೂ ಸ್ವಲ್ಪ ಸಮನ್ವಿ ಎದ್ದು ಓಡಾಡೋದು, ಅವಳು ಆ್ಯಕ್ಟಿವ್ ಆಗಿರೋದು ನೋಡಿ ಸ್ವಲ್ಪ ಸಮಾಧಾನ ಆಯಿತು. ಮಕ್ಕಳು ತುಂಬ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಮಕ್ಕಳೇ ಗಟ್ಟಿ ಅಂತ ಹೇಳ್ತಾರೆ. ಹೇಗೆ ಅಂತಂದರೆ ಸ್ವಲ್ಪ ಈ ರೀತಿ ಹುಷಾರಿಲ್ಲದೆ ಇರುವಾಗ ಈ ಅದು ಎಂಥದ್ದೇ ಹುಷಾರಿಲ್ಲ ಅಂತ ಅಂದರೂ ಕೂಡ ಸ್ವಲ್ಪ ಸಿರಪ್ ಹಾಕಿದಾಗ ಹುಷಾರು ಅನ್ನಿಸ್ತು, ಸ್ವಲ್ಪ ಆರಾಮ ಇದ್ದೀನಿ ಅಂತ ಅನ್ನಿಸ್ತು ಅಂದರೆ ಸಾಕು, ತಮ್ಮ ಪಾಡಿಗೆ ತಾವು ಮತ್ತೆ ಆಟ ಆಡೋದಕ್ಕೆ ತಾವೇ ಆ್ಯಕ್ಟಿವ್ ಆಗಿ ತಮ್ಮ ಕೆಲಸದಲ್ಲಿ ತಾವು ತೊಡಗಿಬಿಡ್ತಾರೆ. ಅದೇ ನಾವು ದೊಡ್ಡೋರಾದರೆ ಸ್ವಲ್ಪ ಏನಾದರೂ ಶೀತ ಬಂದಿದೆ, ಕೆಮ್ಮು ಬಂದಿದೆ ಅಂತ ಅಂದ ಕೂಡಲೇ ಸ್ವಲ್ಪ ಫುಲ್ಲು ಹಾಸ್ಗೆ ಹಿಡ್ದು ಬಿಡ್ತೀವಿ. ಬೆಡ್ ರಿಡನ್ ಆಗಿ ಟೂ ತ್ರೀ ಡೇಸ್ ನಾವು ಎದ್ದೇಳೋದಕ್ಕೆ ಇಷ್ಟಪಡೋದಿಲ್ಲ, ಫುಲ್ಲು ರೆಸ್ಟ್ ಬೇಕಪ್ಪ ಅನಿಸೋ ಥರ ಆಗ್ಬಿಡ್ತೀವಿ. ಬಟ್ ಮಕ್ಕಳೆಲ್ಲ ಹಾಗೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿ ಆಡ್ತಾ ಇದ್ಲು, ನನಗೇನೆ ಶಾಕ್ ಆಯಿತು ಒಂದು ಕ್ಷಣಕ್ಕೆ. ಬಟು ನಮಗೆ ಆ ಥರ ಇದ್ದಾಗ ಮನ್ಸಿಗೇನೋ ಒಂದು ಸಮಾಧಾನ, ಖುಷಿ. ಬೆಳಗ್ಗೆಯಿಂದ ಒಂದು ಸಮಾಧಾನವೂ ಇರಲಿಲ್ಲ, ಅಡುಗೆ ಕೂಡ ನನಗೆ ಮಾಡಲಿಕ್ಕಾಗಿರಲಿಲ್ಲ, ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಆಗಿರಲಿಲ್ಲ. ಅವಳು ಪಾಪ ಪದೇ ಪದೇ ಅಮ್ಮ ತಲೆ ಒತ್ತು, ಅಪ್ಪ ತಲೆ ಒತ್ತು, ನಾನು ಮಲಗ್ತೀನಿ ಮಲಗ್ತೀನಿ ಅಂತ ಒಂದೇ ಸಮನೆ ಅಳ್ತಾ ಇರೋದೇ ಆಗಿಬಿಟ್ಟಿತ್ತು. ಅವಳನ್ನು ಇಟ್ಕೊಂಡು ಇಟ್ಕೊಂಡು ಏನು ಮಾಡ್ಲಿಕ್ಕೂ ಮನ್ಸು ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಅವಳಿಗೆ ಹುಷಾರಾಗಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಇವಾಗ ಅವಳಿಗೆ ಬಿಸಿದು ಒಂದು ಸ್ವಲ್ಪ ಊಟ ಮಾಡಿಸಿ ಸಿರಪ್ ಹಾಕಿದ ನಂತರ ಅವಳು ಆ್ಯಕ್ಟಿವ್ ಆಗಿ ಆಟ ಆಡ್ಕೊಳ್ತಿರೋದು ಒಂದು ಸ್ವಲ್ಪ ಸಮಾಧಾನ ನಮಗೆ. ಅದ್ರ ಜೊತೆಗೆ ಈಗ ಅವ್ರಿಗೆ ಇಬ್ರಿಗೂ ಒಂದು ಖುಷಿ ಅಂದರೆ ಈಗ ಊರಿಂದ ದೊಡ್ಡಪ್ಪ ದೊಡ್ಡಮ್ಮ ಧೃತಿ ಬರ್ತಾ ಇದ್ದಾರೆ ಅಂತಂದರೆ ಅವ್ರ ಕಾಲು ನಿಲ್ಲೋದೇ ಇಲ್ಲ. ಈಗ ಅದಕ್ಕೆ ಅಜ್ಜಿ ಮನೆಗೆ ಹೋಗ್ಲೇಬೇಕಂತಂದು ಮತ್ತೆ ಅಲ್ಲಿಗೆ ಹೋದರು. ಸೊ ರೆಸ್ಟ್ ಅಂತ ಅವ್ರಿಗೆ ಇಲ್ಲವೇ ಇಲ್ಲ ಒಟ್ಟಿನಲ್ಲಿ. ಮಕ್ಕಳು ಎಂಥ ಹುಷಾರಿಲ್ಲ ಅಂತಂದರೂ ಕೂಡ ಸ್ವಲ್ಪ ರೆಸ್ಟ್ ಮಾಡೋದು ಅಂದರೆ ಕಷ್ಟನೇ. ಈಗಿನ ಮಕ್ಕಳು ಮಕ್ಕಳು ಇರೋದೇ ಹಾಗೆ ಅಂತಂದು ಹೇಳ್ತಾರೆ. ಸೊ ಹಾಗಾಗಿ ಅವ್ರು ಹೋಗಿದ ನಂತರ ಸ್ವಲ್ಪ ಎಲ್ಲ ಅಡುಗೆ ಕೆಲಸನೂ ಮುಗ್ದಿತ್ತಲ್ವ, ಹಾಗಾಗಿ ಎರಡು ಮೂರು ದಿನದಿಂದ ಬಟ್ಟೆಗಳು ಕೂಡ ಹಾಗೆ ಇತ್ತು, ಅದೆಲ್ಲದು ಕೂಡ ಮಾಡಿಕೊಂಡು ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಇವಾಗ ಆರ್ಗನೈಸ್ ಮಾಡಿಕೊಂಡು. ಸೊ ಒಟ್ಟಿನಲ್ಲಿ ಇವತ್ತಿನ ದಿನ ನನಗೆ ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು. ಮನೆಯಲ್ಲಿ ಪಾಪ ಮಕ್ಕಳು ಈ ಥರ ಇದ್ದರೆ ಹೆಂಗಪ್ಪ ಅನ್ನೋ ಥರ ವರ್ಕ್ ಮಾಡೋಕ್ಕೆ ಮನಸ್ಸಿರ್ಲಿಲ್ಲ ಇವತ್ತು. ಏನಾದರೂ ಮಾಡ್ಕೊಳ್ಳಿ, ಏನಾದರೂ ಬಿಟ್ಕೊಳ್ಳಿ, ನನಗೆ ಏನು ಮಾಡೋಕ್ಕೆ ಆಗಲ್ಲ ಅನ್ನೋ ಥರ ಆಗಿಬಿಟ್ಟಿದ್ದೆ ನಾನು ಬೆಳಗ್ಗೆ. ಸೊ ಅದಕ್ಕೆ ಬೆಳಗ್ಗೆ ಟಿಫಿನ್ ಹೊರ್ಗಡೆನೇ ತೊಗೊಂಡು ಬಂದರು. ಮಧ್ಯಾಹ್ನಕ್ಕೂ ಕೂಡ ಒಂದು ಸರಿ ನನಗೆ ನೀವು ಹೊರ್ಗಡೆ ಎಲ್ಲಾದರೂ ಊಟ ಮಾಡ್ಕೊಳ್ರಿ, ನನಗೆ ಮನೆಯಲ್ಲಿ ಸ್ವಲ್ಪ ಯಾಕೋ ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಥರ ಇತ್ತು. ಬಟ್ ಅವಳು ಹುಷಾರಾಗಿದ್ದ ನಂತರ ಮತ್ತೆ ಆ್ಯಕ್ಟಿವ್ ಆಗಿ ನಾನು ಎಲ್ಲ ಕೆಲಸಗಳನ್ನು ಅಡುಗೆ ಎಲ್ಲ ಮಾಡಿಟ್ಟು ಅವಳಿಗೂ ಕೂಡ ತಿನ್ನಿಸಿ, ಈಗ ಮನೇಲಿ ಎಲ್ರಿಗೂ ಅಡುಗೆ ಮಾಡಿಟ್ಟು ಮತ್ತೆ ಉಳಿದಿರೋ ಕೆಲಸ ಎಲ್ಲದೂ ಕೂಡ ಹೀಗೆ ಪಟ ಪಟ ಅಂತ ಮಾಡಿ ಮುಗಿಸ್ಕೊಂಡ್ಬಿಟ್ಟೆ. ಮಕ್ಕಳು ಚೆನ್ನಾಗಿದ್ದರೆ ನಾವು ಕೂಡ ಚೆನ್ನಾಗಿರ್ತೀವಿ ಅಲ್ವಾ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then take care, thanks for watching.